ನಮಸ್ಕಾರ, ನಾನು ನಿಮ್ಮ ಮಲ್ಲಿಕಾರ್ಜುನ ನಾಯಕ. ಸಿ ಬಿ ಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಸಿದ್ಧಲಿಂಗೇಶ್ ಅವರು ನನಗೆ ಬೆಳಗ್ಗೆ ಫೋನ್ ಮಾಡಿ ಈ ರೀತಿ ನಿನ್ನೆ ಆ್ಯಕ್ಚುಲಿ ನಿನ್ನೆ ಫೋನ್ ಮಾಡಿದ್ರು, ಒಂದು ನಿನ್ನೆ ಫೋನ್ ಮಾಡಿದ್ರು. ಆ, ನಿನ್ನೆ ನನಗೆ ಬರೋಕ್ಕಾಗಲಿಲ್ಲ, ನಿನ್ನೆ ಒಂದು ಕಾರ್ಯಕ್ರಮ ಐತಲ್ಲ ನಿನ್ನೆ. ಹಾ, ಇವತ್ತು ಮತ್ತೆ ಬೆಳಗ್ಗೆ ಫೋನ್ ಮಾಡಿದ್ರು, ಅದೇ ಪರಿಸರ ಜಾಗೃತಿಗಾಗಿ ಫೋನ್ ಮಾಡಿದ್ರು. ಯಾವುದೋ ಒಂದು ಬೇರೆ ಕೆಲಸ ಆಗಿದೆ, ಬರೋಕ್ಕಾಗಲಿಲ್ಲ. ಇವತ್ತು ಬೆಳಗ್ಗೆ ಫೋನ್ ಮಾಡಿದ್ರು ಎಂಟು ಗಂಟೆಗೆ. ಇವತ್ತಿನ ದಿವಸ ಸಮಾರಂಭ ಸಮಾರಂಭ ಇದೆ. ಈ ಬೇಸಿಗೆ ತರಬೇತಿ ಹದಿನಾರು ವರ್ಷ ಮುಗಿದು ಹದಿನೇಳನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಿರ್ತಕ್ಕಂತಹ ಒಂದು ಬೇಸಿಗೆ ತರಬೇತಿ ಶಿಬಿರದ ಸಮಾರೋಪ ತಾವು ಬರ್ಬೇಕಂತ ನಾನು ಕೇಳಿದಾಗ ನಾನು ಕೆಲಸದಲ್ಲಿ ಇದ್ದೆ ಆ್ಯಕ್ಚುಲಿ. ಆದರೂ ನಿಮ್ಮ ಜೊತೆ ಎಲ್ಲ ಒಂದು ಬಂದು ನಿಮ್ಮ ಜೊತೆ ಬೆರಿಬೇಕಂತ ಹೇಳಿ ಒಂದು ಎರಡು ನಿಮಿಷ, ಒಂದು ಹತ್ತು ನಿಮಿಷ ಬಂದು ನಿಮ್ಮ ಜೊತೆ ಮಾತಾಡಿ ಹೋಗ್ಬೇಕಂತ ಹೇಳಿ ಬಂದಿದ್ದೀನಿ. ಈ ಸಿದ್ಧಲಿಂಗೇಶ ಮತ್ತೆ ಅವರು ಏನು ಗ್ರೂಪ್ ಇದೆ ಒಂದು, ಈ ಒಂದು ಬೇಸಿಗೆ ತರಬೇತಿ ಶಿಬಿರ ನಾ ಏರ್ಪಡಿಸ್ತಾ ಇರೋದು ಹದಿನಾರು ವರ್ಷದಿಂದ ಏರ್ಪಡಿಸ್ತಾ ಇರೋದು ಬಹಳ ಒಂದು ಶ್ಲಾಘನೀಯ ಕಾರ್ಯ. ಯಾಕಂದ್ರೆ ಒಂದು ವರ್ಷ, ಇಡೀ ಒಂದು ವರ್ಷ ಅಕಾಡೆಮಿಕ್ ಇಯರ್ ಏನಿರುತ್ತೆ, ಮಾರ್ಚ್ ಇಂದ ಸ್ಟಾರ್ಟ್ ಆಗಿ ಮತ್ತೆ ಏಪ್ರಿಲ್ವರೆಗೆ ಈ ಶಾಲಾ ಚಟುವಟಿಕೆಗಳಲ್ಲಿ ನೀವೆಲ್ಲ ಪಾಲ್ಗೊಂಡಿರ್ತೀರಿ, ಅವರು ಕೂಡ ಪಾಲ್ಗೊಂಡಿರ್ತಾರೆ. ಯಾವಾಗ ರಜಾ ಸಿಕ್ಕರೆ ಮನೆಗೆ ಹೋಗ್ಬೇಕು, ಯಾವಾಗ ರಜಾ ಸಿಕ್ಕರೆ ನಾವು ನಮ್ಮ ವೈಯಕ್ತಿಕ ಕೆಲಸಗಳನ್ನ ಮಾಡ್ಕೊಳ್ಬೇಕಂತ ಹೇಳಿ ಬಹಳ ಜನ ಕಾಯ್ತಿರ್ತಾರೆ. ಆಮೇಲೆ ನೀವು ಕೂಡ ಬೇಸಿಗೆ ತರಬೇತಿ ಶಿಬಿರ ಅಂತಂದ್ರೆ ಯಾವಾಗ ನಮ್ಗೆ ರಜೆ ಸಿಗುತ್ತಪ್ಪ ಸಾಕು, ಇದ್ಯಾಕೆ ಬೇಸಿಗೆ ಮತ್ತೆ ನಮಗೆ ಮತ್ತೆ ಅದೇ ಅದೇ ಒಂದು ಸ್ಕೂಲ್ನ ವಾತಾವರಣ ನಮಗೆ ಮತ್ತೆ ಅದೇ ಯಾಕೆ ತಂದು ನಮಗೆ ಇಲ್ಲಿ ಹಾಕ್ತಿದಾರ ಅಂತ ಹೇಳಿ ಒಂದು ಭಾವನೆ ಬಹಳ ಜನರಲ್ಲಿ ಇರ್ತತಿ. ಆದ್ರೆ ನೀವು ಏನು ನೀವು ನಿಮ್ಮ ಈ ಒಂದು ಬೇಸಿಗೆ ಬೇಸಿಗೆ ಅವಧಿ ಏನಿದೆ ಎರಡು ತಿಂಗಳು, ಈ ಎರಡು ತಿಂಗಳನ್ನ ಒಂದು ನಿಮ್ಮ ಒಂದು ಸರ್ವಾಂಗೀಣ ಅಭಿವೃದ್ಧಿಗೆ ಒಂದು ಈ ಒಂದು ಬೇಸಿಗೆ ತರಬೇತಿಯಲ್ಲಿ ನೀವು ಪಾಲ್ಗೊಂಡು ನಿಮ್ಮ ಒಂದು ಎಲ್ಲ ಪಠ್ಯ ಇರ್ಬೋದು ಅಥವಾ ಪಠ್ಯೇತರ ಚಟುವಟಿಕೆಗಳು, ನೀವೇನೋ ಸ್ಕೂಲ್ನಲ್ಲಿ ನೀವು ಪಠ್ಯ ಪಾಠಗಳನ್ನ ಓದ್ತಾ ಇರ್ತೀರಿ, ಆದ್ರೆ ಈ ಒಂದು ಬೇಸಿಗೆ ತರಬೇತಿ ಶಿಬಿರದಲ್ಲಿ ಪಾಲ್ಗೊಳ್ಳೋದ್ರಿಂದ ಇನ್ನಿತರ ನಿಮ್ಮ ಒಂದು ಏನು ಟ್ಯಾಲೆಂಟ್ ಇರುತ್ತೆ, ನಿಮ್ಮಲ್ಲಿ ಹಿಡನ್ ಒಂದು ಟ್ಯಾಲೆಂಟ್ ಇರ್ತೈತಿ. ಇಂಥ ಒಂದು ತರಬೇತಿ ಶಿಬಿರಗಳಲ್ಲಿ, ಬೇಸಿಗೆ ತರಬೇತಿ ಶಿಬಿರಗಳಲ್ಲಿ ಅದು ಹೊರಹೊಮ್ಮತೈತಿ.
ಈಗ ನೀವು ಕೇವಲ ಪಠ್ಯದಲ್ಲಿ ಅಷ್ಟೇ ಆಸಕ್ತಿ ವಹಿಸದೆ ಬೇರೆ ಬೇರೆ ನಿಮ್ಮ ಒಂದು ಯಾವುದೋ ಒಂದು ಕಲೆ ಇರ್ತದೆ ನಿಮ್ಮಲ್ಲಿ. ಒಂದು ಯಾವ ಯಾರೋ ರಂಗೋಲಿಯಲ್ಲಿ ಎಕ್ಸ್ಪರ್ಟ್ ಇರ್ತಾರ, ಆರ್ಟ್ನಲ್ಲಿ ಎಕ್ಸ್ಪರ್ಟ್ ಇರ್ತಾರ, ಕೆಲವು ಭಾಷಣದಲ್ಲಿ ಎಕ್ಸ್ಪರ್ಟ್ ಇರ್ತಾರ, ಕೆಲವು ನಿಬಂಧ ಬರೆಯೋದ್ರಲ್ಲಿ ಎಕ್ಸ್ಪರ್ಟ್ ಇರ್ತಾರ, ಹಾಡೋದ್ರಲ್ಲಿ ಎಕ್ಸ್ಪರ್ಟ್ ಇರ್ತಾರ. ಅದು ನಿಮ್ಮಲ್ಲಿ ಇರುತ್ತೆ, ಸುಪ್ತವಾಗಿರುತ್ತೆ ಅದು. ಆ ಸುಪ್ತವಾಗಿರ್ತಕ್ಕಂತಹ ಒಂದು ಟ್ಯಾಲೆಂಟ್ ಅನ್ನು ಹೊರಗೆ ಹಾಕಲಿಕ್ಕೆ ಇಂಥ ಒಂದು ತರಬೇತಿ ಶಿಬಿರಗಳು ಬಹಳ ಒಂದು ಆ, ಅವ- ಅವಕಾಶವನ್ನು ಕಲ್ಪಿಸಿಕೊಡ್ತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿಮಗೆ ನಿಮ್ಗೆ ಅನ್ಸಿರ್ಬಹುದು, ಈಗ ಎರಡು ತಿಂಗಳು ಏನು ನೀವು ತರಬೇತಿ ಶಿಬಿರದಲ್ಲಿ ಪಾಲ್ಗೊಂಡಿದ್ದೀರಿ, ನಿಮ್ಗೆ ಅನ್ಸಿರ್ಬಹುದು, ನೀವು ನಿಮ್ಮ ಒಂದು ಏನೋ ಒಂದು ಟ್ಯಾಲೆಂಟ್ ಇದೆ, ಹಿಡನ್ ಟ್ಯಾಲೆಂಟ್ ಇದೆ, ಒಂದು ನಿಮ್ದು ಒಂದು ಸುಪ್ತವಾದಂಥ ಒಂದು ಏನೋ ನಿಮ್ಮಲ್ಲಿ ಒಂದು ಟ್ಯಾಲೆಂಟ್ ಇದೆ, ಅದು ನಿಮ್ಗೆ ಹೊರಗೆ ಬಂದಿದಂತೆ ನಿಮ್ಗೆ ಅನಿಸಿರಬಹುದು. ಯಾಕಂದ್ರೆ ನಾನು ನೋಡ್ತಾ ಇದ್ದೆ, ಈ ಹೆಣ್ಮಕ್ಳೆಲ್ಲ ಆ್ಯಂಕರಿಂಗ್ ಮಾಡ್ತಿದ್ದಾರೆ. ಆ್ಯಂಕರಿಂಗ್ ಕೂಡ ಒಂದು ಅದು ಟ್ಯಾಲೆಂಟೇ, ಎಲ್ಲರಿಗೂ ಬರಲ್ಲ ಅದು. ಅದು ಸ್ಟೇಜ್ ಕರೇಜ್ ಬೇಕಾಗುತ್ತೆ ಅದಕ್ಕೆ. ಇದನ್ನೇ ನೀವು ಇದನ್ನೇ ಮುಂದುವರ್ಸ್ಕೊಂಡು ಹೋದ್ರೆ ಮುಂದೆ ನೀವು ಕೂಡ ಒಂದು ಒಳ್ಳೆ ಆಂಕರ್ ಆಗ್ಬೋದು, ಒಂದು ನ್ಯೂಸ್ ರೀಡರ್ ಆಗ್ಬೋದು, ಒಂದು ಯಾವ್ದಾದ್ರು ಒಂದು ಟಿವಿ ಚಾನಲ್ ಅಲ್ಲಿ ಒಂದು ಆಂಕರಿಂಗ್ ಮಾಡ್ಬೋದು. ಎಲ್ಲರಿಗೂ ಆ ಟ್ಯಾಲೆಂಟ್ ಇರುತ್ತಂತ ನಾನು ಹೇಳ್ತಾ ಇಲ್ಲ. ಕೆಲವು ಅದು ಕಂಡು ಬರ್ತದೆ, ಗಾಡ್ ಗಿಫ್ಟ್, ದೇವದ ದೇವರ ಒಂದು ವರದಾನ ಅದು. ನಿಮ್ಮಲ್ಲಿ ಎಲ್ಲದರಲ್ಲಿನೂ ಕೂಡ ಎಲ್ಲರಲ್ಲಿನೂ ಕೂಡ ಒಂದೊಂದು ಯಾವ್ದಾದ್ರು ಒಂದು ಟ್ಯಾಲೆಂಟ್ ಇದ್ದೇ ಇರುತ್ತೆ. ಕೆಲವೊಂದು ಜನ ಸ್ಪೋರ್ಟ್ಸ್ ನಲ್ಲಿ ಮುಂದಿರ್ಬೋದು, ರನ್ನಿಂಗ್ ನಲ್ಲಿ ಮುಂದಿರ್ಬೋದು, ಹಾಡುಗಾರಿಕೆ ಯಾವುದೇ ಇರಲಿ, ಒಂದು ನಿಮ್ಮಲ್ಲಿ ಒಂದು ಟ್ಯಾಲೆಂಟ್ ನಲ್ಲಿ ಆ, ನಿಮ್ಮ ಟ್ಯಾಲೆಂಟ್ ಅನ್ನ ಹೊರ ಹಾಕ್ಲಿಕ್ಕೆ ಒಂದು ಅತ್ಯುತ್ತಮವಾದಂತಹ ಅವಕಾಶವನ್ನು ನೀವು ಸದುಪಯೋಗ ಪಡಿಸಿಕೊಂಡಿದ್ದೀರಿ ಅಂತ ನಾನು ತಿಳ್ಕೊಂಡಿದ್ದೀನಿ.
ನಿರಂತರವಾಗಿ ನಡಿಬೇಕಂತಿತ್ತು. ಆ ದಿಸೆಯಲ್ಲಿ ಇವತ್ತು ನಾವು ಶ್ರೀಮಠದಲ್ಲಿ ಏನಾದರೂ ಹೊಸತನ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ಅನ್ಕೊಂಡಾಗ, ನಮ್ಮ ಮಕ್ಕಳಿಗೆ ಮಾಡ್ಬೇಕಂತ ಅನ್ಕೊಂಡಾಗ ಒಂದು S S L C coaching ಮಕ್ಕಳಿಗೆ ಯಾಕೆ ಮಾಡಬಾರ್ದು ಅಂತ ಹೇಳಿ ತೀರ್ಮಾನ ಮಾಡ್ಕೊಂಡ್ವಿ. ಆ ದಿಸೆಯಲ್ಲಿ ಸಮಾನ ಮನಸ್ಕರಂತ ನಮ್ಮ ಶ್ರೀಮಠದ ಮ್ಯಾನೇಜರ್ ಅಂತ ಶರಣಪ್ಪ ಬೂದ್ಗುಂಪಿ ಹಾಗೂ ಉಳಿದ ಎಲ್ಲ ಸ್ನೇಹಿತರು ಬಳಗದ ಜೊತೆಗೆ ನಮ್ಮ ವಿಪಕ್ಷ ಪೊಲೀಸ್ ಭಟ್ರು ಇರ್ಬೋದು, ಬಸವರಾಜ್ ಆಗಿರ್ಬೋದು, ಇವರೆಲ್ಲರ ಒಂದು ಜೊತೆ ಕೂತ್ಕೊಂಡು ಯಾಕೆ ಪ್ರಯತ್ನ ಮಾಡ್ಬಾರ್ದು ಅಂದಾಗ ಅದನ್ನ ನಮ್ಮ ಟ್ರಸ್ಟ್ ಕಮಿಟಿಯವ್ರ ಮುಂದೆ ಇದ್ದಾಗ ಬಹಳ ಒಳ್ಳೆಯ ಮನಸ್ಸಿಂದ ಸಂತೋಷವಾಗಿ ಅವರು ಇದಕ್ಕೆ ಒಪ್ಕೊಂಡ್ರು. ಇದೀಗ ಅದಕ್ಕೆ ಹದಿನೇಳು ವರ್ಷಗಳ ಇತಿಹಾಸ ಮುಗಿದು ಹದಿನೇಳು ವರ್ಷಗಳ ಇತಿಹಾಸ ಸಹಿತ ಮುಗಿದು ಅಂತ ಹೇಳಿ ಮಾತಿಗೆ ಖುಷಿ ಆಗ್ತದೆ. ಜೊತೆಗೆ ನೋಡಿ, ಚನ್ನಬಸವ ತಾತನ ದಿವ್ಯ ದೃಷ್ಟಿ ಹೇಗಿತ್ತು ಅಂತಂದ್ರೆ ಸುಮಾರು ಎಪ್ಪತ್ತೈದು ಎಪ್ಪತ್ತಾರು ವರ್ಷಗಳಿಂದಲೇ ಗಂಗಾವತಿ ಛೋಟಾ ಮುಂಬೈ ಆಗುತ್ತೆ ಅಂತ ಹೇಳಿ ಅವತ್ತು ಹೇಳಿದ್ರು ಚನ್ನಬಸವ ತಾತನವರು. ಗಂಗಾವತಿ ಛೋಟಾ ಮುಂಬೈ ಅದು ಈಗಾಗಲೇ ಆಲ್ಮೋಸ್ಟ್ ಆಗ ಬಂದಿದೆ ಅಂತ ಹೇಳಿ ನಾನು ಅನ್ಕೋತೀನಿ. ಯಾಕಂತಂದ್ರೆ ಇಲ್ಲಿ ನೀರಾವರಿ ಆಗುತ್ತೆ ಅಂತ ಹೇಳಿ ಸಹಿತ ಅವತ್ತೇ ತಾತನಿಗೆ ಗೊತ್ತಿತ್ತು. ಆ ನೀರಾವರಿ ಆಗೋದನ್ನು ಸಹಿತ ಅವರು ಕಾರ್ಯಗಳ ಮೂಲಕ ತೋರಿಸಿಕೊಟ್ಟಿದ್ರು. ಅಂತಹ ದಿವ್ಯ ಶಕ್ತಿಯನ್ನ ಚನ್ನಬಸವ ಹೊಂದಿದ್ರು. ಅಂತವರ ಒಂದು ಈ ಒಂದು ಮಠದ ಆವರಣದಲ್ಲಿ ನಮ್ಮ ಮಕ್ಕಳು ಏನು ನೀವೇ ಬಂದಿದ್ರಿ, ನಿಮ್ಮ ಖಂಡಿತ ನಿಮ್ಮೆಲ್ಲರ ಬಾಳು ಬಂಗಾರವಾಗ್ತದೆ. ಆ ಮೂಲಕ ನೀವು ಅನ್ಕೊಂಡಿದ್ದೆಲ್ಲವೂ.
ಸಾಧ್ಯ ಆಗ್ತದೆ ಅಂತ ಹೇಳಿ ಹೇಳ್ತಾ, ಜೊತೆಗೆ ತಮ್ಮ ನಿಜವಾಗ್ಲೂ ನಮ್ಮ ಶ್ರೀ ಸರ್ ಗೌಡ ಸರ್ನ ನಾನು ಅತ್ಯಂತ ಹೃದಯಪೂರ್ವಕ ನೆನಪಿದ್ದೀನಿ. ಯಾಕಂತಂದ್ರೆ ನಿಜವಾಗ್ಲೂ ಅವರು ದೊಡ್ಡ ನಮಗೆ ಬೆನ್ನೆಲುಬು, ಜೊತೆಗೆ ಬಹಳಷ್ಟು ಒತ್ತಡ ಇತ್ತು ಅವ್ರಿಗೆ. ನಾನು ಕೇಸಲ್ಲಿದ್ದೀನಿ ಸರ್ ಅಂತಂದ್ರು, ಇಲ್ಲ ಸರ್ ದಯವಿಟ್ಟು ತಾವು ಬರಲೇಬೇಕು, ಉದ್ಘಾಟನೆ ಮಾಡಿ ತಾವು ಹೋಗ್ಬೇಕು ಅಂತ ಹೇಳಿದಾಗ ಒಂದೇ ಮಾತಲ್ಲಿ ಅವ್ರು ಬಂದು ನಮ್ಮ ಕಾರ್ಯಕ್ರಮ ಆಗಮಿಸಿದ್ರೆ ಅವರಿಗೆ ವಿಶೇಷವಾದ ಧನ್ಯವಾದ ಅರ್ಪಿಸ್ತೇವೆ. ಮತ್ತೊಮ್ಮೆ ಈ ಕಾರ್ಯನಿರ್ವಹಿಸುವ ಅವಕಾಶ ಎಲ್ಲ ಪಾಲಕರಿಗೂ ಹಾಗೂ ಮಾಧ್ಯಮದ ಎಲ್ಲ ಸ್ನೇಹಿತರಿಗೂ ಸಹಿತ, ಈ ಕಾರ್ಯಕ್ರಮ ಇಷ್ಟೊಂದು ಅಚ್ಚುಕಟ್ಟಾಗಿ ಕೊಡಲು ಮಾಧ್ಯಮದ ಸ್ನೇಹಿತರು ಸಹಿತ ಕಾರಣ, ಆ ಮಾಧ್ಯಮದ ಎಲ್ಲ ಸ್ನೇಹಿತರು ಸಹಿತ ತುಂಬ ಧನ್ಯವಾದ ಅರ್ಪಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಾನು ಸರಕಾರಿ ಪ್ರೌಢಶಾಲೆ ಹೇರೂರಿನಲ್ಲಿ ಓದುತ್ತಿದ್ದೇನೆ. ಈ ಉಚಿತ ಕೋಚಿಂಗ್ ಸೆಂಟರ್ನಲ್ಲಿ ನಾನು ಬಹಳಷ್ಟು ಕಲ್ತಿದ್ದೇನೆ ಮತ್ತು ಈ ಈ ಉಚಿತ ಕೋಚಿಂಗ್ ಸೆಂಟರಿಂದ ನಮ್ಮ ಜೀವನದಲ್ಲಿ ಹಲವಾರು ಬದಲಾವಣೆಗಳಾಗಿವೆ. ಮತ್ತು ಈ ಉಚಿತ ಕೋಚಿಂಗ್ ಸೆಂಟರಲ್ಲಿ ನಮ್ಮ ಜೀವನದಲ್ಲಿ ಯಾವ ನಮ್ಮ ಜೀವನವನ್ನು ಯಾವ ರೀತಿ ರೂಪಿಸ್ಕೋಬೇಕು, ಯಾವ ರೀತಿ ನಾವು ಬದಲಾವಣೆ ಮಾಡ್ಕೋಬೇಕು, ನಮ್ಮ ಜೀವನದಲ್ಲಿ ನಾವು ಯಾವ ರೀತಿ ಇರಬೇಕು ಅನ್ನೋದನ್ನ ಹೇಳ್ಕೊಟ್ಟಿದ್ದಾರೆ. ಮತ್ತು ನಾವು ನಾನಂತೂ ತುಂಬಾನೇ ಬದಲಾಗಿದ್ದೀನಿ. ಫಸ್ಟ್ ನಾನು ನನಗೇನಂತಾನೆ ಗೊತ್ತಿದ್ದಿಲ್ಲ. ಸಿ- ಉಚಿತ ಕೋಚಿಂಗ್ ಸೆಂಟರ್ ಅಂದರೆ ಏನು ಹೇಳ್ಕೊಡ್ತೀರಲ್ಲ ಬಿಡು, ಹಂಗೆ ಫ್ರೀ ಇದ್ರೂ ಅಷ್ಟೊಂದು ಏನು ಇರಲ್ಲ ಅನ್ಕೊಂಡಿದ್ದೆ. ಆದರೆ ಇಲ್ಲಿ ಬಂದಮೇಲೆ ಗೊತ್ತಾಯ್ತು ನಮ್ಮ ಜೀವನನೇ ಬದಲಾಗುವಂಥ ರೀತಿ ಇಲ್ಲಿ ಆಯಿತು ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಇಲ್ಲಿರೋ ಸರ್ಸ್ ಎಲ್ಲ ನಮಗೆ ಎಷ್ಟು ಫ್ರೀ ಅಂದ್ರೂ ಕೂಡ ಎಷ್ಟು ಚೆನ್ನಾಗಿ ಹೇಳ್ಕೊಡ್ತಾರೆ. ಮತ್ತೆ ಗ್ರಾಮರ್ ಪ್ರತಿಯೊಂದು ಕೂಡ ನಮ್ಗೆ ಎಲ್ಲ ಸಬ್ಜೆಕ್ಟನ್ನು ಕವರ್ ಮಾಡ್ಕೊಡ್ತಾರೆ. ಮತ್ತು ಆ, ಎಲ್ಲ ಟೀಚರ್ಸ್ ಕೂಡ ಎಷ್ಟು ಟ್ಯಾಲೆಂಟೆಡ್ ಟೀಚರ್ಸ್ ಕೂಡ ಇಲ್ಲಿ ಬಂದು ನಮಗೆ ಪಾಠ ಮಾಡ್ತಾರೆ. ಮತ್ತೆ ನಮ್ಗೆ ಮುಂದಿನ ಎಕ್ಸಾಮಲ್ಲಿ ಯಾವ ರೀತಿ ಇರುತ್ತಾ, ಯಾವ ರೀತಿ ಇಲ್ಲ ಎಲ್ಲದೂ ಈಗ ಹೇಳ್ಕೊಡ್ತಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ನಮ್ಮ ಜೀವನವನ್ನು ಕೂಡ ನಾವು ಯಾವ ರೀತಿ ಬೆಳೆಸ್ಕೋಬೇಕು, ಯಾವ ರೀತಿ ನಾವು ಮ- ಏರ್ಬೇಕು ನಮ್ಮ ಜೀವನದಲ್ಲಿ ಅಂತ ಕೂಡ ನಮ್ಗೆ ಹೇಳ್ಕೊಟ್ಟಿದ್ದಾರೆ. ಇಷ್ಟು ಹೇಳಕ್ ಇಷ್ಟಪಡ್ತೀನಿ. ನನ್ಗೆ ಇಷ್ಟು ಹೇಳಿ ಇಷ್ಟು ಹೇಳಕ್ ಆ, ಇಷ್ಟು ಮಾತಾಡಕ್ ಅವಕಾಶ ಮಾಡ್ಕೊಂಡ ಇಷ್ಟು ಹೇಳಕ್ ಅವಕಾಶ ಮಾಡ್ಕೊಟ್ಟಂತ ಎಲ್ಲರಿಗೂ ಧನ್ಯವಾದಗಳು.
ಬಂದಿರೋದು ನಮ್ದು ಗುಡಿ ಕೊಟ್ರೇಶ್ವರ ನಮ್ದು ಸ್ಕೂಲ್ ಹೆಸರು. ನಾವು ಇಲ್ಲಿ ಬಂದ ಮೇಲೆ ಏನ್ ಕಲ್ತಿದೀವಿ ಅಂದ್ರೆ, ಏನಾಗ್ಲಿ ಮುಂದೆ ಹೋಗ್ಬೇಕು. ಏಕೆಂದ್ರೆ ಬದುಕುವ ಆಸೆ ಇದ್ದರೆ ನಮಗೆ ನಮ್ಮ ಶತ್ರುಗಳ ಕಣ್ಣೆದುರಲ್ಲಿಯೇ ಬದುಕು ಬದುಕಬೇಕು. ಏಕೆಂದ್ರೆ ನಮ್ಮ ಶತ್ರುಗಳು ನಮ್ಮ ಕಣ್ಣೆದುರು ಮುಂದೆ ಸುಳಿದಂತೆಲ್ಲ ನಮಗೆ ಬದುಕುವ ಆಸೆ ಹೆಚ್ಚುತ್ತದೆ. ಅದರಂತೆಯೇ ಇಲ್ಲಿ ಪ್ರತಿಯೊಂದರಲ್ಲಿ ನಾವು ಈಗ ನಮ್ಮ ಸಮಾಜ ಯಾವ ರೀತಿ ಇದೆ, ನಾವು ಪ್ಲಾಸ್ಟಿಕ್ ಮುಕ್ತ ಸಮಾಜ ಇದೆ. ಇಲ್ಲೆಲ್ಲ ವಾಯು ಮಾಲಿನ್ಯ, ಜಲ ಮಾಲಿನ್ಯ, ಇಷ್ಟೆಲ್ಲ ಮಾಲಿನ್ಯದಲ್ಲಿ ನಾವು ಹೇಗೆ ನಮ್ಮ ಒಂದು ಎಜುಕೇಶನ್ ಇಂದ ನಮ್ಮ ಒಂದು ದೇಶವನ್ನು ಮುಂದುವರಿಸಬೇಕು. ನಮ್ ಟೀಚರ್ಸ್ ಹೇಳ್ತಿದ್ದಾರೆ, ನಾವಿಲ್ಲಿ ಕುಂತಾಗೂ ಮುಂದುವರಿತಿರುವ ದೇಶ ಇತ್ತು, ನೀವು ನಾವಿಲ್ಲಿ ಬಂದು ಇವತ್ತು ನಿಮಗೆ ಹೇಳ್ತಿದೀವಿ ಅಂದ್ರು ನಮ್ಮ ದೇಶ ಮುಂದುವರಿತಿರುವ ದೇಶ ಇದೆ, ಹಾಗಾಗಿ ನೀವು ಮುಂದುವರೆದ ದೇಶವನ್ನಾಗಿ ಮಾಡ್ಬೇಕಂತ ನಮ್ ಟೀಚರ್ಸ್ ಹೇಳ್ಕೊಟ್ಟಿದ್ದಾರೆ. ಇಲ್ಲಿ ನಮ್ ಬಂದಿದ್ವಿ ಅಂದ್ರೆ ಸಿ ಬಿ ಎಸ್ ಉಚಿತ ಕೋಚಿಂಗ್ ಸೆಂಟರ್ಗೆ ನಾವು ಎಂದೂ ಚಿರಋಣಿ. ಯಾಕಂದ್ರೆ ನಮಗೆ ಉಚಿ ಉಚಿತ ಕೋಚಿಂಗ್ ಸೆಂಟರ್ ಅಂದ್ರೆ ಅಲ್ಲಿ ಏನ್ ಅಷ್ಟೊಂದು ಹೇಳ್ಕೊಡಲ್ಲ, ಅಷ್ಟು ಕಷ್ಟ ಇರ್ತಾರೆ ಅಂತ ಅನ್ಕೊಂಡಿದೀವಿ. ಬಟ್ ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು ನಮ್ಗೆ ಉಚಿತ ಅನ್ನೋದು ಉಚಿತ.
ಉಚಿತ ಅಂತಂದ್ರೆ ಅದು ಸುಮ್ಮನೆ ಅಲ್ಲ. ಯಾಕಂದ್ರೆ ನಾವು ಅದನ್ನ ಹೆಂಗ್ ಬ- ನಾವು ಯಾವ್ದನ್ನೇ ಆಯ್ತು, ಉಚಿತ ಆಯ್ತು, ಫ್ರೀ ಆಯ್ತು ಅಂತ ಅನ್ನೋದನ್ನ ನೆಗ್ಲಿಜೆನ್ಸಿ ಬಿಟ್ಟು ಅದ್ರಲ್ಲಿ ಏನಿದೆ ಅನ್ನೋದನ್ನ ಚೆನ್ನಾಗಿ ಬಳಸ್ಕೋಬೇಕು ಅನ್ನೋದು ಹೇಳ್ಕೊಟ್ಟಿದ್ದಾರೆ. ಇಲ್ಲಂದ್ರೂ ನಿಜ. ಯಾಕಂದ್ರೆ ಈಗ ಎಷ್ಟೋ ಜನ ಅನಾರೋಗ್ಯದಿಂದ ನಮಗೆ ಸಾಯ್ ಬಳಲ್ತಾ ಇದ್ದಾರೆ. ಆದ್ರೆ ನಮ್ ಗಂಗಾವತಿಯಲ್ಲಿ ಎಕ್ಸ್ಪರ್ಟ್ ಕ್ಯಾನ್ಸರ್ ನಲ್ಲಿ ಅತಿ ಹೆಚ್ಚು ನಮ್ ಗಂಗ ಗಂಗಾವತಿನೇ ಮುಂದಿರೋದೆ. ನಮಗೆ ಯೋಗ ಯೋಗ ಅಂದ್ರೆ ಎಷ್ಟೋ ಜನಕ್ಕೆ ಗೊತ್ತೇ ಇರಲ್ಲ ಹಳ್ಳಿ ಮಕ್ಕಳಿಗೆ. ಅಂತ ಒಂದು ಯೋಗವನ್ನು ಸಹ ಹೇಳ್ಕೊಟ್ಟಿದ್ದಾರೆ. ಫ್ರೀ ಅಂದ್ರೆ ಯಾರು ಇಷ್ಟು ಹೇಳ್ಕೊಡ್ತಾರೆ? ಏನಿದ್ರು ವಿದ್ಯೆಯನ್ನು ಕಲ್ಸೋದ್ರಾಗ ಅಷ್ಟೇ. ನಮ್ಗೆ ಇಲ್ಲಿ ನೀತಿ ಪಾಠ ಹೇಳ್ಕೊಟ್ಟಿದ್ದಾರೆ. ನಮ್ಮ ಮುಂದಕ್ಕೆ ನಮ್ಮ ಜೀವನಕ್ಕೆ ನಾವು ಯಾವ ತರ ಆಧಾರ ಮಾಡ್ಕೋಬೇಕು ಅನ್ನೋ ಸಿ ಟಿ ನೀಟ್ ಎಕ್ಸಾಮ್ ಸಹ ಇಲ್ಲಿ ಈಗ್ಲಿಂದಾನೆ ಇಷ್ಟೆಲ್ಲ ಪ್ರೋತ್ಸಾಹ ಕೊಡ್ತಿದ್ದಾರೆ ಅಂದ್ಮೇಲೆ ನಾವ್ ಇನ್ನೂ ನಮ್ ದೇ ನಮ್ ದೇಶವನ್ನು ಮುಂದುವರ್ಸಕ್ಕೆ ಏನೆಲ್ಲ ಮಾಡ್ಬೇಕು ಅನ್ನೋದೆಲ್ಲ ಹೇಳ್ಕೊಟ್ಟಿದ್ದಾರೆ. ನನ್ಗೆ ಇಲ್ಲಿ ಇಷ್ಟ ಆಗೋದು ಯೋಗ ಮತ್ತು ಗ್ರಾಮರ್, ಗಣಿತ, ವಿಜ್ಞಾನ ಎಲ್ಲ ಸಬ್ಜೆಕ್ಟ್ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಇದು ಹಿಂಗೆ ಮುಂದುವರಿಬೇಕು. ಯಾಕಂದ್ರೆ ಎಷ್ಟೋ ಜನ ಬಡ ಮಕ್ಕಳಿಗೆ ಇಲ್ಲಿ ಊಟಕ್ಕನೇ ಇಲ್ಲ. ಅಂತದ್ರಲ್ಲಿ ಪ್ರಸಾದ ದಾನ ಮಾಡಿ ಫ್ರೀ, ನಮ್ಗೆ ಫ್ರೀ ಅನ್ನೋದಕ್ಕಿಂತ ಪ್ರಸಾದ ಅಂತ ಹೇಳಿದ್ರೆ ತಪ್ಪೇನಿಲ್ಲ. ಪ್ರಸಾದ ನಮಗೆ ದಾನ ಕೊಟ್ಟು ಮತ್ತೆ ವಿದ್ಯೆ ದಾನ ಕೊಟ್ಟು ಬುಕ್ಸ್ ಸಹ, ಬುಕ್ಸ್, ಜಾಮೆಟ್ರಿ ಬಾಕ್ಸ್ ಎಲ್ಲ ದಾನ ಕೊಟ್ಟಿದ್ದಾರೆ. ವಿ- ಅವೆಲ್ಲ ದಾನಕ್ಕಿಂತ ದೊಡ್ಡ ಮಹಾದಾನ ಅಂದ್ರೆ ಅನ್ನದಾನ, ವಿದ್ಯಾದಾನ. ಇಷ್ಟೆಲ್ಲ ದೊಡ್ಡದಾಗಿ ದಾನ ಮಾಡಿರ್ತಕ್ಕಂಥ ಎಲ್ಲರಿಗೂ ನಾವು ಚಿರಋಣಿಯಾಗಿರೋಣ. ಯಾಕಂದ್ರೆ ಈಗಿನ ಕಾಲದಲ್ಲಿ ಹಣಕ್ಕೆ ಬೆಲೆ ಕೊಡ್ತಾರೆ ಹೊರತು ಗುಣಕ್ಕ ಎಂದು ವಿದ್ಯೆಗೆ ಬೆಲೆ ಕೊಡ್ಲಾರ್ದಂತ ಕಾಲದಲ್ಲಿ ಇವೆಲ್ಲವನ್ನು ನಾವು ಮುಂದುವರಿಸ್ಬೇಕಂತ ಹೇಳ್ಕೊಟ್ಟಿದ್ದಾರೆ ಇಲ್ಲಿಂದ ಶಿಕ್ಷಕರು. ಎಷ್ಟು ದೊಡ್ಡ ಮಹಾನ್ ವ್ಯಕ್ತಿಗಳಂದ್ರೆ ಇಲ್ಲಿರೋ ಶಿಕ್ಷಕರು. ನಮಗೆ ಪ್ರತಿಯೊಂದು ವಿದ್ಯೆ ಒಂದು ಅಕ್ಷರವನ್ನು ಕಲಿಸ್ತಕ್ಕಂಥವ್ರು ಸಹ ಶಿಕ್ಷಕರು. ಆದ್ರೆ ಇಲ್ಲಿ ಪ್ರತಿಯೊಂದು ಅಕ್ಷರ ಅಷ್ಟೇ ಅಲ್ಲ, ಇಡೀ ಜೀವನವನ್ನೇ ಕಲಿಸ್ತಕ್ಕಂಥ ಶಿಕ್ಷಕರಿದ್ದಾರೆ ಇಲ್ಲಿ. ಎಲ್ಲರೂ ಉಪಯೋಗಿಸ್ಕೊಳ್ಳಿ. ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಹಳ್ಳಿಯವರು ಬಂದು ಇಲ್ಲಿ ಕಲೀರಿ. ಯಾಕಂದ್ರೆ ನಾವು ನೆಕ್ಸ್ಟ್ ಮುಂದೆ ನಮ್ಮೂರು ನಮ್ಮ ಪೀಳಿಗೆಯವರು, ಮುಂದಿನ ಪೀಳಿಗೆಯವರು ಬಂದು ಕಲಿಬೇಕು. ಆ ರೀತಿ ಇದನ್ನ ಬೆಳೆಸ್ಕೊಡಿ. ಯಾಕೆಂದ್ರೆ ನಮ್ಮಷ್ಟು ನಮಗೆ ಇದು ಸಾಕು ಸಾಕನ್ನೋ ತರ ಆಗ್ಬಾರ್ದು ಎಂದು ಹೇಳುತ್ತಾ ಇಲ್ಲಿ ಎಲ್ಲರಿಗೂ ನಾನು ಚಿರಋಣಿಯಾಗಿರ್ತೇನೆ. ತಾತನವ್ರೆಂದ್ರು ನಮ್ಗೆ ಆಶೀರ್ವಾದ ಇರುತ್ತೆ. ಯಾವುದೇ ಒಬ್ಬ ಜೋ ಯಾವುದೇ ಒಬ್ಬ ಯೋಗಿಗೆ ಯಾವುದೇ ಕುಲ ಇಲ್ಲ ಆ ಅನ್ನುವಂಥ ತಾತನವರು ನಿಮ್ಮ ಗುರಿ ನಿಮ್ಮ ಮುಂದೆ ಇರಲಿ, ನಾನು ನಿಮ್ಮೊಂದಿಗೆ ನಿಮ್ಮ ಗುರುಗಳಾಗಿ ನಿಮ್ಮೊಂದಿಗೆ ಇರುವೆ, ನಿಮ್ಮ ಗುರಿ ಮತ್ತು ನಿಮ್ಮ ಛಲ ನಿಮ್ಮ ಮುಂದೆ ಇರಲಿ ಅಂತ ಹೇಳುವಂತ ತಾತವ್ರಿಗೆ ನಾನು ಚಿರಋಣಿಯಾಗಿರ್ತೇನೆ. ಧನ್ಯವಾದಗಳು.
ಈ ಈ ಮಕ್ಕಳೆಲ್ಲ ಚನ್ನಬಸವ ಸ್ವಾಮಿ ಉಚಿತ ಕೋಚಿಂಗ್ ಸೆಂಟರ್ನಲ್ಲಿ ಎರಡು ತಿಂಗಳ ಕಾಲ ಈ ಹತ್ತನೇ ತರಗತಿಯ ವಿಜ್ಞಾನ, ಗಣಿತ ಮತ್ತು ಇಂಗ್ಲಿಷ್ ಪಾಠಗಳನ್ನ ಈ ಹತ್ತನೇ ಕ್ಲಾಸಿನ ಎಲ್ಲ ಸಿಲೆಬಸ್ ಅನ್ನ ಈ ಎರಡು ತಿಂಗಳಲ್ಲಿ ಏನೈತಲ್ಲ ಈ ಮಕ್ಕಳಿಗೆ ಎಲ್ಲ ಶಿಕ್ಷಕ ವೃಂದ ಕಲಿಸಿಕೊಟ್ಟಿದೆ. ಇದು ಹದಿನೇಳನೇ ಕೋಚಿಂಗ್ ವರ್ಷ. ಹದಿನೇಳು ವರ್ಷಗಳಿಂದ ಈ ಚನ್ನಬಸವ ಸ್ವಾಮಿ ಉಚಿತ ಕೋಚಿಂಗ್ ಸೆಂಟರ್ ಮಲ್ಲಿಕಾರ್ಜುನ ಮಠದಲ್ಲಿ ತಾತನ ಆಶೀರ್ವಾದದಿಂದ ಈ ಪೂಲ್ಬಾವಿ ಹಾಗೂ ಕೆಲವು ಶಿಕ್ಷಕ ಅವರ ಸ್ನೇಹ ಬಳಗ, ಕೆಲವರು ಮ- ನಮ್ಮ ಮಠದಲ್ಲೇ ಇದ್ದು ಓದಿದಂತ ಓದಿ ಟೀಚರ್ ಆದಂಥವ್ರು ಎಲ್ಲರೂ ಸೇರಿ ಈ ಒಂದು ಕಾರ್ಯವನ್ನೇನೈತಲ್ಲ ನಡೆಸ್ಕೊಂತ ಬಂದಿದ್ದಾರೆ. ಈಗ ತಾನೇ ಮಕ್ಕಳೆಲ್ಲ ಹೇಳಿದ್ರು ಅದರಿಂದ ಎಷ್ಟು ಲಾಭ ಆಗಿದೆ. ಈಗ ಈ ಒಂದು ಯೋಗ ಕೂಡ ಕಲಿಸೋ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಹಿಂಗೆಲ್ಲ ಇರೋದ್ರಿಂದ ಮಕ್ಕಳಿಗೆ ಏನದಲ್ಲ, ಈಗ ಇವತ್ತೊಂದು ವಿಶೇಷ ಅಂತಂದ್ರೆ ಪರಿಸರ ಜಾಗೃತಿಯನ್ನ ನಾಗರಿಕರಲ್ಲಿ ಮೂಡಿಸ್ಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಜಾಥಾವನ್ನು ತಗೊಂಡ್ ಬಂದಿದ್ದಾರೆ. ಎಲ್ಲರೂ ಕೂಡ ಮಕ್ಕಳು ಇದ್ರ ಉಪಯೋಗ ತಗೋಬೇಕು. ತಾತನ ಮಠ ಇರೋದೇ ದಾಸೋಹಕ್ಕಾಗಿ. ದಾಸೋಹ ಕೊಡೋದು ದೊಡ್ಡದಲ್ಲ, ಆದ್ರೆ ವಿದ್ಯಾದಾನ ಕೂಡ ಅದ್ರ ಜೊತೆಗೆ ನಡೀತಾ ಇದೆ. ಇದೆಲ್ಲದಕ್ಕೂ ಮೇನ್ ಕಾರಣ ಅಥವಾ ಮುಖ್ಯ ಕಾರಣಗಳು ಯಾರು ಅಂತಂದ್ರೆ ನಮ್ಮ ಪೂಲ್ಬಾಯಿ ಸ್ನೇಹಿತರ ಬಳಗ ಏನಿದ್ದಾರೆ, ಶಿಕ್ಷಕ ವರ್ಗ, ಅವರೆಲ್ಲರೂ ಕೂಡ ಎಲ್ಲರ ಹೆಸರು ನನಗೆ ಗೊತ್ತಿಲ್ಲ ಅನ್ನೋದಕ್ಕೆ ನಾ ಪೂಲ್ಬಾಯಿ ತಗೋತೀನಿ. ಪೂಲ್ಬಾಯಿ ಒಬ್ಬರೇ ಮಾಡಿದ್ದಲ್ಲ, ಇವರೆಲ್ಲರೂ ಕೂಡ ನಿಂತೇನದಲ್ಲ ಎರಡು ತಿಂಗಳ ಕಾಲ ಒಂದು ನಯ ಪೈಸೆ ಏನಂತಲ್ಲ ಏನು ಶುಲ್ಕ ತೆಗೆದುಕೊಳ್ಳದೆ ಕೋಚಿಂಗ್. ಈಗ ಕೋಚಿಂಗ್ ಅಂದ್ರೆ ಎಲ್ಲ ದುಡ್ಡಿಗೆ ಮಾರಾಟ ಮಾಡ್ತಕ್ಕಂತ ಕೋಚಿಂಗ್ ಸೆಂಟರ್ಗಳು ಇರೋ ಕಾಲಕ್ಕೆ ಮಕ್ಕಳಿಗೆ ಉಚಿತವಾಗಿ ಅವರು ವಿದ್ಯಾದಾನ ಮಾಡ್ತಾ ಇದ್ದಾರೆ. ನಾವು ಮಠದಿಂದ ಏನೈತಲ್ಲ ಅವ್ರಿಗೆ ಪ್ರಸಾದದ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಹೀಗಾಗಿ ಮಕ್ಕಳು ಏನೈತಲ್ಲ ಚೆನ್ನಾಗಿ ಕಲಿತಾರೆ. ಇದೇ ರೀತಿ ಏನೈತಲ್ಲ ಮಕ್ಕಳ ಉಪಯೋಗ ತಗೊಳ್ಳಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಮತ್ತೊಮ್ಮೆ ಎಲ್ಲ ಸಾರ್ವಜನಿಕರಿಗೂ ಕೂಡ ನಾ ಮಕ್ಕಳಿಗೆ ಹೇಳ್ತೀನಿ, ಮಳೆ ನೀರಿಂದ ಒಂದು ಜಲಕಂಟಕ ಇದೆ. ನಮ್ಮಲ್ಲಿ ಏನೋ ಗಂಗಾವತಿ ಭಾಗ ತುಂಗಭದ್ರಾ ಅದಿ ಅಂತ ನಾವು ನೀರಿನ ಕೊರತೆ ಇಲ್ಲ, ಆದ್ರೆ ಕರ್ನಾಟಕಾದ್ಯಂತ ನೀರಿನ ಕೊರತೆ ಇದೆ. ಹನಿ ನೀರು ಕೂಡ ಮಳೆ ನೀರು ವ್ಯರ್ಥ ಆಗಲಾರ್ದಂಗೆ ಆ ಅವನ್ನೇನೈತಲ್ಲ ನೆಲದಲ್ಲಿ ಇಂಗಿಸ್ಲಿಕ್ಕಂತ ಒಂದು ಕಾರ್ಯವನ್ನು ಏನೈತಲ್ಲ ಮಾಡ್ಲಿಕ್ಕೆ ನೀವೆಲ್ಲ ನಿಮ್ಮ ಪಾಲಕರಿಗೆ ಪ್ರೋತ್ಸಾಹ ಕೊಟ್ಟು ಯಾವ ಊರಾಗದ್ರಿ ನಿಮ್ಮ ಮನೆ ನೀರನ್ನ ಏನೈತಲ್ಲ ಮಳೆ ಬಂದ ನೀರು ಮಳೆಗಿಲಿಂದ ಸೀದಾ ನೆಲಕ್ಕೆ ಹೋಗಂಗೆ ಏನೈತಲ್ಲ ಒಂದು ವ್ಯವಸ್ಥೆ ಮಾಡ್ರಿ ಅಂತ ಮಾತನ್ನ ಹೇಳ್ತಾ ಮತ್ತೊಮ್ಮೆ ನಿಮಗೆಲ್ಲರಿಗೂ ಕೂಡ ಅನಂತ ಅನಂತ ಅಭಿನಂದನೆಗಳು. ನೀವು ಜೀವನದಲ್ಲಿ ಕೂಡ ಯಶಸ್ಸು ಕಾಣ್ರಿ. ಆಮೇಲೆ ನೀವು ದೊಡ್ಡ ದೊಡ್ಡ ಒಂದು ಯಾವ್ದಾದ್ರು ಮುಂದೆ ಸ್ಥಾನ ಪಡೆದಾಗ ಈ ತಾತನ ಮಠದಲ್ಲಿ ನಡೀತಕ್ಕ ದಿವಸಗಳನ್ನೇನೈತಲ್ಲ ನೆನೆಸ್ಕೊಳ್ರಿ. ಹಾಗೆ ನೀವು ಕೂಡ ನಿಮ್ ಕೈಲಾದಾಗ ನೀವು ಸಮರ್ಥರಾದಾಗ ಏನೈತಲ್ಲ ಬೇರೆಯವರಿಗೂ ಕೂಡ ಇದೇ ತರದ ಒಂದು ಸಹಾಯ ಹಸ್ತ ನೀಡ್ತಕ್ಕಂಥ ಗುಣ ಬೆಳೆಸ್ಕೊಳ್ರಿ ಅಂತ ಮಾತನ್ನ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಅಭಿನಂದನೆ.
ಮಹಾಮಹಿಮ ಚನ್ನಬಸವ ತಾತನವನ್ನ ಋಣಮಂದಿರ ಸ್ಮರಿಸಿಕೊಂಡು ಸತತ ಹದಿನೇಳು ವರ್ಷಗಳಿಂದ ಶ್ರೀ ಚನ್ನಮಲ್ಲಿಕಾರ್ಜುನ ಟ್ರಸ್ಟ್ ಕಮಿಟಿಯವರು ನಮಗೆ ಅವಕಾಶ ಮಾಡಿಕೊಟ್ಟಿದ್ದು, ಅದರಲ್ಲಿ C B S ಉಚಿತ ಕೋಚಿಂಗ್ ಸೆಂಟರ್ ಅಂತ ಒಂದು ಸಂಸ್ಥೆಯನ್ನ ಸ್ಥಾಪನೆ ಮಾಡಿಕೊಂಡು ಆ ಮೂಲಕ ಹದಿನೇಳು ವರ್ಷಗಳಿಂದ ಈ ಒಂದು ಕಾರ್ಯಕ್ರಮ ಪ್ರಾರಂಭ ಆಗ್ತಾ ಇದೆ. ನಮ್ಮ ಶಿಕ್ಷಕರು ರಾಜ್ಯ, ಜಿಲ್ಲೆ ಇಂತಹ ಪರಿಣಿತಿ ಹೊಂದಿದ್ದ ಸಂಪನ್ಮೂಲ ಶಿಕ್ಷಕರು ನಮ್ಮ ಒಂದು ಕೋಚಿಂಗ್ ನಲ್ಲಿ ಪಾಠ ಮಾಡ್ತಿರೋದು ನಮಗೆ ಹೆಮ್ಮೆಯ ಸಂಗತಿ. ನಮ್ಮ ಎಲ್ಲ ಶಿಕ್ಷಕರು ಅವರು ಸಹಿತ ಯಾವುದೇ ಒಂದು ನಯ ಪೈಸೆಯನ್ನ ಅವರ ಅಪೇಕ್ಷೆ ಪಡದೆ ಸ್ವತಃ ತಾತನ ಸೇವೆ ಅಂತ ಹೇಳಿ ನಮ್ಮ ಶ್ರೀಮಠದವರು ನಮ್ಮ ಶಿಕ್ಷಕರು ಮಾಡ್ತಾ ಇದ್ದಾರೆ. ಮೊದಲಿಗೆ ಅವ್ರಿಗೆಲ್ರಿಗೂ ನಾವು ನಮ್ಮ ಟ್ರಸ್ಟ್ ಕಮಿಟಿಯ ಪರವಾಗಿ ತುಂಬ ಹೃದಯದ ಧನ್ಯವಾದ ಅರ್ಪಿಸ್ತೇವೆ. ಅವರ ಇಡೀ ಕುಟುಂಬ ಸಂತೋಷ ಸೌಭಾಗ್ಯಗಳನ್ನ ತಾತ ಕೊಟ್ಟು ಕಾಪಾಡಲಿ ಅಂತ ಹೇಳಿ ಹಾರೈಸ್ತೇವೆ. ಜೊತೆಗೆ ನಮ್ಮ ವಿದ್ಯಾರ್ಥಿಗಳು ಸುಮಾರು ಮುನ್ನೂರಕ್ಕೂ ಪ್ರತಿ ವರ್ಷ ಮುನ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ನಾವು ಮೈಕ್ ಸೆಟ್ ಪಾಠ ಮಾಡಬೇಕಾಗ್ತದೆ. ಯಾವುದೇ ಒಂದು ಕೋಚಿಂಗ್ ಸೆಂಟರ್ ಅಲ್ಲಿ ಇಂತಹ ಸೌಲಭ್ಯ ಇಲ್ಲ. ಟ್ರಸ್ಟ್ ಕಮಿಟಿ ಅವರು ನಿಮಗೆ ಏನ್ ಸೌಲಭ್ಯ ಬೇಕು ಹೇಳ್ರಿ, ಆ ಎಲ್ಲ ಸೌಲಭ್ಯಗಳನ್ನು ನಾವು ಒದಗಿಸ್ಕೊಡ್ತೀವಿ ಅಂತ ಹೇಳಿ ಅವರು ಉಚಿತ ಪ್ರಸಾದ ವ್ಯವಸ್ಥೆ ಸಹಿತ ಮಾಡಿದ್ದಾರೆ. ಜೊತೆಗೆ ಮೈಕ್ ಸೆಟ್ ವ್ಯವಸ್ಥೆ ಮಾಡಿದ್ದಾರೆ, ಜೊತೆಗೆ ಟಿವಿ ಸ್ಕ್ರೀನ್ ಸಹಿತ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇಂತಹ ಒಂದು ನಮ್ಮ ಸಹಕಾರ ಮಾಡಿದ್ರಿಂದ ಇವತ್ತು ಹದಿನೇಳು ವರ್ಷಗಳಿಂದ ನಮ್ಮ ಶಿಕ್ಷಕರೆಲ್ಲರೂ ಒಟ್ಟುಗೂಡಿ ನಾವು ಇದನ್ನ ಕಾರ್ಯಕ್ರಮ ನಡೆಸಕ್ಕೆ ಅವಕಾಶ ಆಗಿದೆ. ಆ ಮೂಲಕ ನಮ್ಮ ಪಾಲಕರು ಸಹಿತ ನಮ್ಮ ಮೇಲೆ ವಿಶ್ವಾಸ ಇಟ್ಟು ಅವರು ನಮ್ಮ ಮಕ್ಕಳ ತಮ್ಮ ಮಕ್ಕಳನ್ನ ನಮ್ಮ ಮಠಕ್ಕೆ ತಂದು ಶಿಕ್ಷಣ ಕಲೀಲಿ ಅಂತ ಹೇಳಿ ಅವಕಾಶ ಮಾಡಿಕೊಡ್ತಾ ಇದ್ದಾರೆ. ಬಹಳ ಪ್ರಮುಖವಾಗಿ ಏನಂತಂದ್ರೆ ಈ ವಿದ್ಯಾರ್ಥಿಗಳು ನಿಮ್ಗೆ ಆಶ್ಚರ್ಯ ಆಗ್ತದೆ, ಬೆಳಿಗ್ಗೆ ಒಂಬತ್ತುವರೆಯಿಂದ ನೆಲದ ಮೇಲೆ ಕೂತ್ಕೊಂಡವರು, ಬೆಳಿಗ್ಗೆ ಒಂಬತ್ತುವರೆಗೆ ನೆಲದ ಮೇಲೆ ಕೂತ್ಕೊಂಡವರು ಒಮ್ಮೆಲೆ ಒಂದೂವರೆಗೆ ಊಟಕ್ಕೆ ಎದ್ದೇಳ್ತಾರೆ. ಒಂದೂವರೆಯಿಂದ ಎರಡೂವರೆ ತನಕ ಊಟದ ಬ್ರೇಕ್, ಪ್ರಸಾದ ಬ್ರೇಕ್ ಇರ್ತದೆ. ಅದಾದ ಮಾತ್ರ ಎರಡೂವರೆಯಿಂದ ನಾಲ್ಕೂವರೆ ತನಕ ಮತ್ತೆ ನೆಲದ ಮೇಲೆ ಕೂತ್ಕೊಳ್ತಾರೆ. ಇಂತಹ ಅಂದ್ರೆ ಇದ್ರ ಇಲ್ಲಿ ಏನ್ ತೋರಿಸುತ್ತಂದ್ರೆ ಈ ಮಕ್ಕಳಿಗೆ ಆ ಶಿಕ್ಷಣದ ಬಗ್ಗೆ ಇರ್ತಕ್ಕಂತ ಗೌರವ, ಶ್ರದ್ಧೆ ಇದು ಮಕ್ಕಳಿಂದ ತೋರಿಸ್ತದೆ. ಅಂತ ಮಕ್ಕಳು ನಮ್ಮ ಕೋಚಿಂಗ್ ಬಂದು ಈ ಒಂದು ಶಿಕ್ಷಣ ಪಡಿತಿರೋದು ನಿಜವಾಗ್ಲೂ ನಮಗೂ ಒಂಥರ ಸೌಭಾಗ್ಯ ಅಂತ ಹೇಳಿ ಭಾವಿಸ್ತಾ ಅವಕಾಶ ಮಾಡಿಕೊಟ್ಟಂತ ನಮ್ಮ ಟ್ರಸ್ಟ್ ಕಮಿಟಿಗೆ ಅನಂತರಂತ ಧನ್ಯವಾದ ಅರ್ಪಿಸ್ತೇನೆ. ಜೊತೆಗೆ ನಮ್ಮ ಎಲ್ಲ ಪಾಲಕರಿಗೆ ಹಾಗೆ ಉಚಿತ ಕೋಚಿಂಗ್ ಇಲ್ಲಿ ಸೇವೆ ಸಲ್ಲಿಸಿದಂತ ಎಲ್ಲ ನಮ್ಮ ಶಿಕ್ಷಕ ಬಂಧುಗಳು ಸಹಿತ ಆರ್ಥಿಕ ಅಭಿನಂದನೆ ಸಲ್ಲಿಸ್ತೇನೆ. ಜೈ ಚಂದ್ರ.
ಆಗಿರ್ತಕ್ಕಂಥ ಶ್ರೀ ಚನ್ನಬಸವ ತಾತನ ಎನ್ನ ಅಂತರಾತ್ಮದಲ್ಲಿ ಸ್ಮರಿಸಿಕೊಳ್ಳುತ್ತಾ, ನಮ್ಮ C B S coaching centre ಹದಿನೇಳು ವರ್ಷ, ಸತತ ಹದಿನೇಳು ವರ್ಷದಿಂದ ಕಾರ್ಯನಿರ್ವಹಿಸ್ತಾ ಬಂದಿದೆ. ಬಹಳಷ್ಟು ಖುಷಿ ಆಗ್ತಿದೆ ನಮಗೆ. ಇಷ್ಟು ವರ್ಷಗಳ ಕಾಲ ನಮ್ಮ ಮಕ್ಕಳು ಬಹಳಷ್ಟು ಕಲಿತು ಬಡ ಬಡ ವಿದ್ಯಾರ್ಥಿಗಳಿಗೆ ಬಹಳಷ್ಟು ಹೆಲ್ಪ್ ಆಗ್ತಾ ಇದೆ. ಯಾಕಂದ್ರೆ ಆ, ಒಬ್ಬೊಬ್ಬರಿಗೆ ಏನಾಗ್ತಿದೆ ಅಂದ್ರೆ ಶಾಲೆ ಓದ್ಲಿಕ್ಕೆ ಕಷ್ಟ ಆಗಿದೆ. ಆಮೇಲೆ ಕೋಚಿಂಗ್ ಕ್ಲಾಸಸ್ ಅನ್ನು ನೋಡ್ಬೋದು. ಈಗ ಈಗ ನಿರ್ಮಾಣದಲ್ಲಿ ಹತ್ತು ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ಕೊಟ್ಟು ಬೇರೆ ಆ, ಇಂತಹ ಒಂದು ಕ್ಲಾಸಿಗೆ ಕಳ್ಸಕ್ಕೆ ಆಗೋದಿಲ್ಲ ಬಡ ಬಡ ಬಡವರಿಗೆ. ಹಾಗಾಗಿ ನಮ್ಮ ಉಚಿತ ಕೋಚಿಂಗ್ ಸೆಂಟರ್ ಅಲ್ಲಿ ಅವರಿಗೆ ಪ್ರಸಾದ ಮತ್ತು ವಿದ್ಯಾದಾನ ಇವೆರಡನ್ನ ನಾವು ಮಾಡ್ತಾ ಇದೀವಿ. ಪ್ರ- ಈ ಸುತ್ತಮುತ್ತಲಿರ್ತಕ್ಕಂಥ ಗಂಗಾವತಿ ಸುತ್ತಮುತ್ತಲಿರ್ತಕ್ಕಂಥ ಎಲ್ಲಾ ಹಳ್ಳಿಗಳ ವಿದ್ಯಾರ್ಥಿಗಳು ಆ ಒಂದು ಈ ಕೋಚಿಂಗಿಗೆ ಬಂದು ತಮ್ಮ ಒಂದು ವಿದ್ಯಾದಾನವನ್ನ ಪಡಿತಾ ಇದ್ದಾರೆ. ಅದು ಬಹಳಷ್ಟು ಖುಷಿ ಆಗ್ತಾ ಇದೆ. ಆಮೇಲೆ ಪ್ರತಿ ವರ್ಷ ನಮ್ಮ ಕೋಚಿಂಗ್ ಸೆಂಟರ್ ಅಲ್ಲಿ ಬಂದಿರತಕ್ಕಂಥ ವಿದ್ಯಾರ್ಥಿಗಳು ಶೇಕಡ ತೊಂಬತ್ತರಷ್ಟು ಒಂದು ಮೂವತ್ನಾಲ್ಕು ವಿದ್ಯಾರ್ಥಿಗಳು ಇರ್ತಾರೆ, ಎಂಬತ್ತರಷ್ಟು ಒಂದು ಮೂವತ್ನಾಲ್ಕು ವಿದ್ಯಾರ್ಥಿ ಇರ್ತಾರೆ. ಇಲ್ಲಿ ಬಂದಿರತಕ್ಕಂಥ ವಿದ್ಯಾರ್ಥಿಗಳು ಕೇವಲ ಎರಡೇ ಎರಡು ತಿಂಗಳಲ್ಲಿ ಇಂಗ್ಲಿಷು, ಗಣಿತ, ವಿಜ್ಞಾನವನ್ನು ಅತ್ಯಂತ ಸರಳವಾಗಿ ನಾಳೆನೇ ಎಕ್ಸಾಮ್ ಇಟ್ಟರೆ ಬರೆಯುವಂತ ಕೆಪಾಸಿಟಿಯನ್ನು ಬೆಳೆಸ್ಕೊಂಡಿದ್ದಾರೆ. ಉದಾಹರಣೆಗೆ ನಮ್ಮೆಲ್ಲ ವಿದ್ಯಾರ್ಥಿಗಳು ಕೇಳ್ರಿ, ನಾಳೆ ಬರ್ತೀರಲ್ವ ಎಕ್ಸಾಮ್? ಖಂಡಿತ. ಅಷ್ಟು ಅವ್ರಿಗೆ ಕಾನ್ಫಿಡೆಂಟ್ ಬಂದಿದೆ. ಆ ನಮ್ಮ ಮೇಲೆ ಅಷ್ಟೊಂದು ಆ ವಿಶ್ವಾಸವನ್ನು ಇಟ್ಟಿದ್ದಾರೆ. ಅಷ್ಟು ಏನಪ್ಪಾ ಅಂತಂದ್ರೆ ಹಾರ್ಡ್ ವರ್ಕ್ ಅನ್ನ ನಾವು ಮಾಡಿಸ್ತಾ ಇದೀವಿ. ಪ್ರತಿ ವಿದ್ಯಾರ್ಥಿಗಳು ಕೂಡ ಮನೆ ಕೆಲಸ, ಹೋಮ್ವರ್ಕ್ ಅನ್ನ ಮಾಡೋದ್ರ ಮುಖಾಂತರ ಅವರೆಲ್ಲ ಫುಲ್ ಪರ್ಫೆಕ್ಟ್ ಆಗಿದ್ದಾರೆ. ನೆಕ್ಸ್ಟ್ ಎಸ್ ಎಸ್ ಎಲ್ ಸಿಲಿ ಯಾವ ರೀತಿ ಅವ್ರು ರ್ಯಾಂಕ್ ಮಾಡಬೇಕು, ನೆಕ್ಸ್ಟ್ ಪಿ ಯು ಸಿಲಿ ಯಾವ ಯಾವ ಕೋರ್ಸ್ ಅನ್ನ ಪಡ್ಕೊಳ್ಬೇಕು, ನೆಕ್ಸ್ಟ್ ಮುಂದಿನ ಬದು- ಬದುಕನ್ನ ಯಾವ ರೀತಿ ಅವ್ರು ಕಟ್ಟಿಕೊಳ್ಬೇಕು ಅನ್ನೋದನ್ನ ನಮ್ಮ ಪಿ ಡಿ ಕ್ಲಾಸ್ ಅಲ್ಲಿ ನಾವೆಲ್ಲ ಶಿಕ್ಷಕರು, ಸಿನಿಂಗ ಸ್ಕೂಲ್ ಸರ್ ಆಗಿರ್ಬೋದು, ಮುರಳಿ ಸರ್, ಮಹೇಶ್ ಸರ್, ರವಿನಂದನ್ ಸರ್, ಏನ್ ಶಿವಾನಂದ್ ಸರ್, ಎಲ್ಲರೂ ಏನ್ ಮಾಡಿದೇವೆ ಅಂತಂದ್ರೆ ಬಹಳಷ್ಟು ಒಂದೊಂದು ವಿಷಯಕ್ಕೆ ಮೂರ್ನಾಲ್ಕು ಜನ ಟೀಚರ್ಸ್ ನಾವು ವರ್ಕ್ ಮಾಡಿದೀವಿ. ಅವ್ರನ್ನ ಬಹಳಷ್ಟು ಹಾರ್ಡ್ ವರ್ಕ್ ಮಾಡಿ ಅವರು ಉತ್ತಮವಾದಂತಹ ಫಲಿತಾಂಶವನ್ನು ಪಡೆಯುವ ಪಡೆಯುವಷ್ಟು ನಾವು ನಮ್ಮ ಆ ದೇವರು ಎಷ್ಟು ನಮಗೆ ಆ ಶಕ್ತಿ ಕೊಟ್ಟಿದ್ದಾನೆ ಅಷ್ಟು ಶ್ರಮ ಪಟ್ಟಿದ್ದೀವಿ ನಾವು. ಆ, ಅವ್ರಿಗೆ ಎಲ್ಲ ದೇವರು ಒಳ್ಳೇದು ಮಾಡಲಿ, ಎಲ್ಲ ಶಿಕ್ಷಕ ಬಳಗಕ್ಕೆ ಒಳ್ಳೇದು ಮಾಡಲಿ. ಆ ವಿದ್ಯಾರ್ಥಿಗಳು ಈ ಬರುವಂತ ಎಕ್ಸಾಮ್ ಅಲ್ಲಿ ಅತ್ಯಂತ ಆ, ಉನ್ನತವಾಗಿರ್ತಕ್ಕಂಥ ಅಂಕಗಳನ್ನು ಗಳಿಸೋದ್ರ ಮುಖಾಂತರ ಈ ಗಂಗಾವತಿಯ ಕೀರ್ತಿಯನ್ನು ಬೆಳಗಲಿ ಹಾಗೂ ಅವರ ಒಂದು ಆ, ಕೀರ್ತಿ ಮತ್ತು ಉನ್ನತ ಉದ್ಯೋಗವನ್ನು ಪಡೆದುಕೊಂಡು ಮತ್ತೆ ಮಠಕ್ಕೆ ಬಂದು ಸೇವೆ ಸಲ್ಲಿಸುವಂತ ಮನೋಭಾವನೆ ಬರಲಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ ಮಾತೆ.